ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ English unit 1 healthy life. Healthy life ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಲ್ಲಿ ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರೆಯಲಾಗಿದೆ. 42 ಡಿಕ್ಟೇಷನ್ ವರ್ಡ್ಸ್ನ ಬರೆದಿರ್ತೀವಿ. ಹಾಗೆ ಮೊದಲನೇದಾಗಿ ಅಪೋಸಿಟ್ ವರ್ಡ್ಸ್ ಕೂಡ ಬರೆಯಲಾಗಿದೆ, ನೋಡ್ಬೋದು ನೀವು. ಆಮೇಲೆ ವರ್ತಮಾನ ಮತ್ತು ಭೂತಮಾನ ಅಂದರೆ present tense, past tense, present tense, past tense ಕೂಡ ಬರಲಾಗಿದೆ. ನೀವು ನೋಡ್ಕೋಬೋದು ಎಷ್ಟು ಪ್ರೆಸೆಂಟ್ ಟೆನ್ಸ್, ಪಾಸ್ಟ್ ಟೆನ್ಸ್ ಇಲ್ಲಿ ಬರೆದಿದ್ದೀವಿ ಅಂತ. ಇನ್ನು ಈ ಕಡೆ ವೆಕ್ಯಾಬ್ಯುಲರಿ ಅಂದರೆ fill in the blanks, using fill in the blanks ಕೂಡ ಇಲ್ಲಿಗೆ ನೀಟಾಗಿ ಬರೆದಿದ್ದೀವಿ. ಆಮೇಲೆ ಈ ಕಡೆ ನೌನ್ ಆ್ಯಂಡ್ ಪ್ರೊನೌನ್, ನೌನ್ ಕೊನೆಗೆ 5 ಎಸ್ ಪ್ರತ್ಯಯ, ಇಲ್ಲಿ ಪ್ರತ್ಯಯಗಳನ್ನು ಯೂಸ್ ಮಾಡಿ ಬರಲಾಗಿದೆ ನೌನ್ಗಳನ್ನ. ಇಲ್ಲಿ countable nouns are formed in different ways. The table below given few examples by adding s, by adding es. Snakes ಇಲ್ಲಿ ಎಸ್ ಹಚ್ಚಬೇಕು, ಸ್ನೇಕ್ಸ್ ಇಲ್ಲಿ ಇ ಎಸ್ ಹಚ್ಚಬೇಕು. ಮ್ಯಾಂಗೋ ಇದ್ದರೆ ಇ ಎಸ್, ಮ್ಯಾಂಗೋಸ್, ಈ ಥರ ಕೂಡ ಇಲ್ಲಿ ಬರಲಾಗಿದೆ ಪ್ರತಿಯೊಂದು ವರ್ಡ್ಸ್ನ. ಇನ್ನು plural are form when the end changes. ಇಲ್ಲಿ ಡಬ್ಲ್ಯೂ ಉಲ್ಫ್ ಇದೆ, ವಿ ಇ ಎಸ್ ಹಚ್ಚಬೇಕು, ಇಲ್ಲಿ I S ಹಚ್ಚಬೇಕು. In same words in irregular plurals ಅಂದರೆ ಡಿಯರ್, ಡಿಯರ್, ಚೈಲ್ಡ್, ಚಿಲ್ಡ್ರನ್, ಈ ಥರ ಶಬ್ದಗಳಿಗೆ ನಾವು ಕರೆಕ್ಟಾಗಿರೋ ವರ್ಡ್ನ ಬರೀಬೇಕು. ಇನ್ನು find fruits and vegetables from, ಇಲ್ಲಿ ವೆಜಿಟೇಬಲ್ಸ್ ಬರೆದಿದೆ, ಇಲ್ಲಿ ಫ್ರೂಟ್ಸ್ ಬರೆದಿದೆ. In discuss with your partner and answer the following question. What made people strong and healthy in olden days? ಇಲ್ಲಿ ಕೂಡ ಇದರದ ನೀಟಾಗಿ ಉತ್ತರನ ಬರಲಾಗಿದೆ. ಈ ಕಡೆ second one, he would the potion change the people. Third one, who were the witches not able to make the kind of magic potion they wanted to prepare? ಇಲ್ಲಿ ಫೋರ್ತ್ ಒನ್ನು, ಪ್ರತಿಯೊಂದ್ರದ್ದು ಉತ್ತರಗಳನ್ನು ಸರಿಯಾಗಿ ಬರೆದಿರುತ್ತದೆ. ನೀವು ಕೂಡ ನೀಟಾಗಿ ಈ ಪೇರನ್ನು, ಈ ಪಕ್ಕನ ಬಿಡಿಸ್ಬೋದು. ಇವತ್ತಿನ ಈ ಒಂದು ಇಂಗ್ಲಿಷ್ Healthy life ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾರೆ. ಮೋರ್ ಫುಡ್ ಎಗ್ಸ್ ಅಂದರೆ ಇಲ್ಲಿ ಕೂಡ ಫುಡ್ಗಳನ್ನ ಬರಲಾಗಿದೆ. ಇಲ್ಲಿವರೆಗೂ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಲ್ಲಿವರೆಗೂ ಇದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.